ನಮಸ್ತೆ ಮೇಡಮ್, ನಮ್ಮ ಹೆಸರು ಪುಟ್ಟಣ್ಣಯ್ಯ ಅಂತ.
ನಿಮ್ಮ ಹೆಸರು? ನೂರ ಮೂವತ್ತೊಂದು ದಿನ ಆದ್ಮೇಲೆ ಇವತ್ತು ಆ ದರ್ಶನ್ ಅವ್ರಿಗೆ ಬೇಲ್ ಸಿಕ್ಕಿ ಆಚೆ ಕಡೆ ಬರ್ತಿದ್ದಾರೆ. ಏನ್ ಅನಿಸ್ತಿದೆ ನಿಮ್ಗೆ?
ಹೌದಾ, ತುಂಬ ಸಂತೋಷದ ವಿಚಾರ.
ಎಷ್ಟು ಖುಷಿ ಆಗಿದೆ?
ಅವ್ರೇನೋ ಯಾವುದೋ ಒಂದು ಮಾಡಿ ಎಡವಟ್ಟು ಮಾಡ್ಕೊಂಡಿದ್ದಾರೆ. ಪ್ರತಿಯೊಬ್ಬರು ಮನುಷ್ಯ ಅಂದಮೇಲೆ ಎಡವೋ ಕಾಲು ನಡೆಯೋ ಕಾಲು ಎಡದಿರಲ್ಲ, ಎಡದೇ ಎಡವುತ್ತೆ. ಏನೋ ಅಚಾತುರ್ಯ ನಡೆದಬಿಟ್ಟಿದೆ. ಅವ್ರ ಆರೋಗ್ಯ ಸಮಸ್ಯೆ ಇರೋದ್ರಿಂದ ಅವ್ರ ಆರೋಗ್ಯ ಸಮಸ್ಯೆ ತುಂಬ ಇಂಪಾರ್ಟೆಂಟು.
ಹೌದು,
ಮುಂದಕ್ಕೆ ಅವ್ರ ಆರೋಗ್ಯದಲ್ಲಿ ಏರುಪೇರಾದರೆ ಯಾರೂ ಬರೋದಿಲ್ಲ. ಅದೇನು ಕೇಸ್ ವಿಚಾರ ಏನಿದೆ ಅದ್ರ ಪಾಡಿಗೆ ಅದು ಡಿಸೈಡ್ ಆಗುತ್ತೆ. ಅವ್ರ ಅಪರಾಧಿನೋ ನಿರಪರಾಧಿನೋ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಆದ್ದರಿಂದ ಅವರು ಹೆಲ್ತ್ ಇಶ್ಯೂ ಇರೋದ್ರಿಂದ ದಯವಿಟ್ಟು ಬೇಲ್ ಕೊಟ್ಟಿರೋದು ಕೋರ್ಟ್ ಘನ ನ್ಯಾಯಾಲಯ ಏನು ಅವ್ರಿಗೆ ಜಾಮೀನು ಕೊಟ್ಟಿದೆ, ತುಂಬ ಸಂತೋಷಕರವಾದ ತೃಪ್ತಿದಾಯಕವಾದ ವಿಚಾರ. ಅವರು ಅವರು ಎಲ್ಲಿ ಹಾಸ್ಪಿಟ್ಲ್ ತೋರಿಸ್ಬೇಕು ಅಂತ ಇದ್ದಾರೋ ವಿಕ್ರಮ್ ಹಾಸ್ಪಿಟ್ಲು ಮೈಸೂರು ಅಂತ ಕೇಳಿದ್ದಾರೆ ಅವರ ಲಾಯರು. ಅಲ್ಲೇ ಅವರು ಟ್ರೀಟ್ಮೆಂಟ್ ತೊಗೊಂಡು ಶೀಘ್ರವಾಗಿ ಗುಣಮುಖರಾಗಿ ಕರ್ನಾಟಕದ ಜನತೆ ಮತ್ತು ಕರ್ನಾಟಕ ಕನ್ನಡ ಚಲನಚಿತ್ರ ಉದ್ಯಮ ಏನು ಇವತ್ತು ತುಂಬ ನಷ್ಟದಲ್ಲಿದೆ. ಇದರಿಂದ ದರ್ಶನ್ ಈಚೆ ಬಂದಿರೋದ್ರಿಂದ ತುಂಬ ಮುಂದಿನ ದಿನಗಳಲ್ಲಿ ಚಿತ್ರರಂಗಕ್ಕೂ ಒಂಥರ ಚೇತರಿಕೆ ಬಂದಂಗೆ ಆಗುತ್ತೆ. ಆದ್ದರಿಂದ ಕರ್ನಾಟಕ ಜನತೆಗೂ ಒಂಥರ ಅವರ ಅಭಿಮಾನಿಗಳು, ದರ್ಶನ್ ಅಭಿಮಾನಿಗಳು ಏನಿದ್ದಾರೆ ಅವ್ರಿಗೂ ತುಂಬ ಸಂತೋಷಕರವಾದ ವಿಚಾರ. ಇದು ಯಾವತ್ತೂ ಆಗಬೇಕಾಯ್ತು, ತುಂಬ ಲೇಟಾಗಿ ಆಗ್ತಾಯಿದೆ, ಆದರೂ ಪರವಾಗಿಲ್ಲ. ಪ್ರತಿಯೊಬ್ಬರು ಇಷ್ಟು ದಿವಸ ಸಂಯಮದಿಂದ, ದರ್ಶನ್ ಅಭಿಮಾನಿಗಳು ಸಂಯಮದಿಂದ ವರ್ತಿಸಿ ಅವರ ಇದಕ್ಕೆ ಪ್ರೋತ್ಸಾಹ ಕೊಟ್ಟರು ತುಂಬ ಸಂತೋಷವಾದ ವಿಚಾರ. ಮುಂದಿನ ದಿನಗಳಲ್ಲಿ ಅದೇನೇನು ಕಾನೂನು ಪ್ರಕ್ರಿಯೆ ಏನೈತೆ ಅದನ್ನು ಅವರು ಯಥಾವತ್ತವಾಗಿ ನಿರ್ವಹಿಸ್ತಾರೆ. ಮುಂದಿನ ದಿನಗಳಲ್ಲಿ ಆರೋಗ್ಯವಾಗಿ ಕಾನೂನಲ್ಲಿ ಏನೇನಿದೆ ತೊಡಕಿನಿಂದ ಈಚೆ ಬಂದು ದರ್ಶನ್ ಅವರು ಅವರ ಅಭಿಮಾನಿಗಳಿಗೆ ಖುಷಿ ಪಡಿಸ್ತಾರೆ ಅನ್ನೋದು ನಮ್ಮೆಲ್ಲರ ಆರೈಕೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ದರ್ಶನ್ಗೆ ಸಂತೋಷದ ತುಂಬ ಚೆನ್ನಾಗಿರೋ ದಿನಗಳು ಬರಲಿ ಅಂತ ಹಾರೈಸ್ತೀವಿ ಅಷ್ಟೇ ಹೇಳಿ.
ನೀವು ಕೂಡ ದರ್ಶನ್ ಅವ್ರ ಫ್ಯಾನ್?
ಹೌದು, ನಾವು ಲಂಚ ಅನ್ನೋಕ್ಕಿಂತ ಮುಂಚಿತಾಗಿ ನಾವು ನ್ಯಾಯಾಲಯಕ್ಕೆ ಗೌರವ ಕೊಡ್ತೀವಿ. ದರ್ಶನ್ಗೆ ಪಾಪ ತುಂಬ ಒಳ್ಳೆಯ ವ್ಯಕ್ತಿ, ತುಂಬ ತುಂಬ ಕೆಲಸ ಒಳ್ಳೆ ಕೆಲಸಗಳು ಮಾಡಿದ್ದಾರೆ ಅವರು. ದರ್ಶನ್ ಅವರು ಬಡವ್ರ ಬಗ್ಗೆ, ಒಂದು ಅಭಿಮಾನಿಗಳ ಬಗ್ಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಆದ್ದರಿಂದ ಅವ್ರ ಮುಂದಿನ ದಿನಗಳಲ್ಲಿ ತಮ್ಮ ತಪ್ಪನ್ನು ತಿದ್ದುಕೊಂಡು, ಏನೋ ತಪ್ಪಾಗಿದೆ ತಪ್ಪನ್ನು ತಿದ್ದುಕೊಂಡು ಮುಂದೆ ಅಂತ ಅಚಾತುರ್ಯ ನಡೆದಂಗೆ ಮುಂದೆ ನೋಡ್ಕೋತಾರೆ ಅನ್ನೋದು ನಮ್ಮ ಅಭಿಲಾಷೆ.
ಅವ್ರು ಹೊರಗಡೆ ಬಂದ್ಮೇಲೆ ಯಾವ ತರ ಇರ್ಬೇಕು ಅಂತ ಹೇಳ್ತೀರಾ ಅವ್ರಿಗೆ?
ತುಂಬ ಮುಂದಿನ ದಿನಗಳಲ್ಲಿ ಇಂಥವೆಲ್ಲ ಇಶ್ಯೂ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಅವರು ಮುಂದಿನ ದಿನಗಳಲ್ಲಿ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕು ಮತ್ತು ಚಲನಚಿತ್ರೋದ್ಯಮ ಮತ್ತು ಕನ್ನಡ ಅವರ ಅಭಿಮಾನಿಗಳಿಗೆ ಖುಷಿ ಕೊಡೋ ವಿಚಾರದಲ್ಲಿ ಅವ್ರು ಪಾಲ್ಗೊಳ್ಬೇಕು, ಯಾವುದೇ ತಪ್ಪು ಹೆಜ್ಜೆ ಇಡಬಾರ್ದು ಅನ್ನೋದು ನಮ್ಮ ಆಸೆ.
ಆ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಎಲ್ಲಾದ್ರೂ ಹೊಡೆತ ಬೀಳ್ತಾ ಅವ್ರು ಇಲ್ದಿರೋ ಕಾರಣ?
ಹೌದು, ಖಂಡಿತ ಒಂದು ಸ್ವಲ್ಪ ಕನ್ನಡ ಚಿತ್ರೋದ್ಯಮ ಸ್ವಲ್ಪ ಹೊಡೆತ ಬಿದ್ದಿದೆ. ಮುಂದಿನ ದಿನಗಳಲ್ಲಿ ಅವ್ರು ಚೇತರಿಸ್ಕೋತದೆ ಅಂತ ನಮ್ಮೆಲ್ಲರ ಖುಷಿ. ಅದನ್ನು ಹಾರೈಸ್ತಾ ಮುಂದಿನ ದಿನಗಳಲ್ಲಿ ಕನ್ನಡ ಚಿತ್ರರಂಗ ಬೆಳೀಬೇಕು, ದೇಶ ಮಟ್ಟದಲ್ಲಿ ಎತ್ತರವಾಗಿ ಬೆಳೀಬೇಕು. ಮತ್ತು ಇದರಿಂದ ಎಷ್ಟೋ ಜನ, ನೂರಾರು ಜನ ಕಾರ್ಮಿಕರು ಕನ್ನಡ ಚಿತ್ರೋದ್ಯಮ ನಚ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಅವ್ರ ಜೀವನಗಳು ಮುಂದೆ ಮುಂದೆ ಉತ್ತಮ ಆಗಲಿ ಅಂತ ನಾನು
ಸರ್, ಕೋರ್ಟು ಬರೀ ಒಂದೂವರೆ ತಿಂಗಳು ಮಾತ್ರ ಬೇಲ್ ಅರ್ಜಿನ ಕೊಟ್ಟಿರುವಂತದ್ದು. ಮುಂದೆ ಅವರಿಗೆ ಬೇಲ್ ಸಿಗುತ್ತಾ ದರ್ಶನ್ ಅವರಿಗೆ?
ಮುಂದಿನ ದಿನ ನೋಡೋಣ, ನೋಡಬೇಕು. ಮೊದಲು ಅವರು ಆರೋಗ್ಯ ಚೇತರಿಸ್ಕೊಳ್ಳಿ, ಚೇತರಿಸ್ಕೊಂಡು ಗುಣ ಶೀಘ್ರ ಗುಣಮುಖ ಆಗಲಿ. ಅದು ಕಾನೂನು ಪ್ರಕ್ರಿಯೆ ಏನೇನಾಗುತ್ತೋ ಅದು ಯಾರಿಗೂ ಗೊತ್ತಾಗಲ್ಲ. ಅದು ಅದು ಹೇಳೋದು ಅದ್ರ ಬಗ್ಗೆ ನಾವು ಮಾತಾಡೋಕ್ಕಾಗಲ್ಲ. ಯಾಕೆಂದರೆ ಅದು ನಾವು ಏನೋ ಮಾತಾಡದೆ ನ್ಯಾಯಾಲಯ ಇದ್ದ ಇದು ಇದು ಮಾತಾಡ್ದಂಗೆ ಆಗುತ್ತೆ. ಆ ನ್ಯಾಯಾಲಯ ಏನೇ ತೀರ್ಪು ತೊಗೊಂಡು ಅದನ್ನ ನಾವು ಸ್ವಾಗತ ಮಾಡ್ತೀವಿ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.